ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಕನ್ನಡ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಆಧರಿಸಿ ರಚಿಸಿದಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಹಾಗಾದರೆ ವಿದ್ಯಾರ್ಥಿಗಳೇ, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ನೀವು ಸೆಂಡ್ ಮಾಡಿ. ಹಾಗಿದ್ರೆ ನೋಡೋಣ. ಮಳೆ ಪ್ಲಸ್ ಕಾಲ ಮಳೆಗಾಲ, ಈ ಪದದಲ್ಲಿರುವ ಪೂರ್ವ ಪದ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಮಳೆಗಾಲ, ಬಿ ಕಾಲ, ಸಿ ಮಳೆ, ಡಿ ಚಳಿಗಾಲ ಅಂತ ಇದೆ. ಹಾಗಾದರೆ ಈ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ನಾವು ಸಂಧಿಯನ್ನು ಬಿಡಿಸುವಾಗ ನಾವು ಈ ಥರ ಬಿಡಿಸ್ತೀವಿ. ಹಾಗಾದರೆ ಇಲ್ಲಿ ಮಳೆ ಅನ್ನುವಂಥದ್ದು ಏನಾಗ್ತದೆ, ಇಲ್ಲಿ ಒಂದು ಪೂರ್ವ ಪದ ಆಗ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಎರಡನೇ ಪ್ರಶ್ನೆ, ಪರಿಶೀಲಿಸು ಪದದ ಅರ್ಥ ಡ್ಯಾಶ್. ಸೂಕ್ಷ್ಮವಾಗಿ ವಿಚಾರಿಸುವುದು, ಆಲೋಚಿಸುವುದು, ಕೆಡುವುದು ಅಂತ ಇದೆ. ಪರಿಶೀಲಿಸುವಂತಂತಂದರೆ ಇಲ್ಲಿ ನಾವು ಸೂಕ್ಷ್ಮವಾಗಿ ಅಂತಂತ ಒಂದು ಅರ್ಥವನ್ನು ಕೊಡ್ತದೆ. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ, ಸರಿಯಾಗಿ ವಿಚಾರಿಸುವುದು. ನೆಕ್ಸ್ಟ್ ನೋಡ್ರಿ, ತಂದೆಯವರಿಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ ಯಾವುದು? ಅಣ್ಣನವರಿಗೆ, ಚಿಕ್ಕಪ್ಪನಿಗೆ, ತೀರ್ಥರೂಪರವರಿಗೆ, ತೀರ್ಥರೂಪ ಸಮಾನರಿಗೆ ಅಂತ ಇದೆ. ನಾವು ಪತ್ರಲೇಖನ ಬರೀಬೇಕಾದ್ರೆ, ತಂದೆಯವರಿಗೆ ಪತ್ರ ಬರೀಬೇಕಾದ್ರೆ ನಾವು ತೀರ್ಥರೂಪ ಸಮಾನ ಅಥವಾ ತೀರ್ಥರೂಪದವರಿಗೆ ಅಂತ ಹೇಳ್ತೀವಿ ಸರ್, ತೀರ್ಥರೂಪ. ದೊಡ್ಡಪ್ಪ ಅಥವಾ ಚಿಕ್ಕಪ್ಪನಿಗೆ ಪತ್ರ ಬರೀಬೇಕಾದ್ರೆ ನಾವು ತೀರ್ಥರೂಪ ಸಮಾನರಿಗೆ ಅಂತ ಬಳಸ್ತೀವಿ. ಹಾಗಾದರೆ ತಂದೆಯವರಿಗೆ ಪತ್ರ ಬರೀಬೇಕಾದ್ರೆ ತೀರ್ಥರೂಪರವರಿಗೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಒಗಟನ್ನು ಬಿಡಿಸಿ. ಹುಟ್ಟುವಾಗ ಕೆಂಪು, ಕಣ್ಣಿಗೆ ತಂಪು, ಏರಿದಾಗ ನೆತ್ತಿಗೆ, ಹಾಗಾದರೆ ನಾನು ಯಾರು? ಬೆಂಕಿ, ಸೂರ್ಯ, ಗುಲಾಬಿ, ಜ್ವಾಲಾಮುಖಿ ಅಂತ ಇದೆ. ಈ ಒಗಟನ್ನು ಬಿಡಿಸಿದಾಗ ನಮಗೆ ಯಾವುದು? ಆಪ್ಷನ್ ಬಿ ಸೂರ್ಯ ಸರಿಯಾದ ಉತ್ತರ. ಸೌರಶಕ್ತಿಯ ಮೂಲ ಯಾವುದು? ಸೂರ್ಯ, ಹೌದಾ? ಹಾಗಾಗಿ ಈ ಒಂದು ಒಗಟ್ಟಿಗೆ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಬಿ ಸೂರ್ಯ ಅನ್ನುವಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ರಾಮನು ಕಾಡಿಗೆ ಹೋದನು. ಈ ವಾಕ್ಯದಲ್ಲಿ ರಾಮನು ಎಂಬ ಪದ ಡ್ಯಾಶ್, ಕರ್ತೃ, ಕರ್ಮ, ಧಾತು, ಕ್ರಿಯಾಪದ ಅಂತ ಇದೆ. ಇಲ್ಲಿ ರಾಮ ಅನ್ನುವಂಥದ್ದು ಇಲ್ಲಿ ಒಂದು ಇದು ಏನಾಗಿದೆ, ಕರ್ತೃ ಪದವಾಗಿದೆ. ಸೊ ಆಪ್ಷನ್ ಎ ಸರಿಯಾದ ಉತ್ತರ. ಹಾಗಿದ್ರೆ ಇಲ್ಲಿ ಕ್ರಿಯಾಪದ ಯಾವುದು? ಹೋದನು, ಹೋಗು, ಇದು ಕ್ರಿಯಾಪದ ಆಗ್ತದೆ. ಹಾಗಾಗಿ ಐದನೇ ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಉತ್ತರ. ವಿದ್ಯಾರ್ಥಿಗಳೇ, ತಮಗೆ ಈ ವಿಡಿಯೋ ಇಷ್ಟ ಆಗ್ತಾ ಇದೆ, ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ನೋಡ್ರಿ, ಸಂಯುಕ್ತಾಕ್ಷರಗಳಲ್ಲಿ ಎಷ್ಟು ವಿಧಗಳಿವೆ? 4, 2, 5, 6 ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಬಿ 2 ವಿಧಗಳಿವೆ. ಅಂದರೆ ಸಜಾತೀಯ ಸಂಯುಕ್ತಾಕ್ಷರ ಮತ್ತು ವಿಜಾತೀಯ ಸಂಯುಕ್ತಾಕ್ಷರ ಎಂಬ 2 ವಿಧಗಳನ್ನು ನಾವು ಸಂಯುಕ್ತಾಕ್ಷರಗಳಲ್ಲಿ ಕಾಣಬಹುದು. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡ್ರಿ. ಗುಂಡಿನ ಶಬ್ದ ಕೇಳಿ ಕೋತಿಗಳು ಓಡುತ್ತಿವೆ. ಈ ವಾಕ್ಯದ ಕಾಲ ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ನಿರಂತರ ಕಾಲ ಅಂತ ಇದೆ. ಇಲ್ಲಿ ಓಡುತ್ತಾ ಇವೆ ಅಂತೆ, ಹೌದಾ? ಹಾಗಾಗಿ ಇದು ವರ್ತಮಾನ ಕಾಲವನ್ನು ಸೂಚಿಸ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ವಿದ್ಯಾರ್ಥಿಗಳು, ತಾವೇನಾದ್ರು ನಮ್ಮ ಒಂದು ಆನ್ಲೈನ್ ಕ್ಲಾಸನ್ನು ಉಚಿತವಾಗಿ ನೋಡಬೇಕಂದ್ರೆ ಡೈಲಿ 7:30ಕ್ಕೆ ಸಾಯಂಕಾಲ ಕ್ಲಾಸಸ್ಗಳಿರ್ತವೆ. ಸೊ ಹಾಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನಾವು ಮಾಡುವಂಥ ಡೈಲಿ ಆನ್ಲೈನ್ ಕ್ಲಾಸ್ಗಳನ್ನು ತಾವು ಉಚಿತವಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲಿಂದ ತಾವು ವೀಕ್ಷಣೆ ಮಾಡ್ಬೋದು. ಮರ್ಯಾದೆ ಪದದಲ್ಲಿನ ಅರ್ಕಾವಳಿ ಪದ. ಇಲ್ಲಿ ಮರ್ಯಾದೆ ಅನ್ನುವಂಥ ಒಂದು ಪದ ಇದೆ. ಇಲ್ಲಿ ಅರ್ಕಾವಳಿ ಶಬ್ದ ಯಾವುದು ಅಂತ ಕೇಳಿದ್ದಾರೆ. ದ, ರ್ಯಾ, ಮ ಯಾವುದು ಅಲ್ಲ ಅಂತ ಇದೆ. ಇದಕ್ಕೆ ನಿಮ್ಗೆ ಅರ್ಕಾವಳಿ ಶಬ್ದ ಕೇಳಿದಾಗ ರಿಯಾ ಅಂದರೆ ಹೌದಾ, ಯಾ ಇಲ್ಲಿ ಇದು ಏನಾಗ್ತದೆ, ಇದು ಯಾವುದು? ಇದು ಒಂದು ಅರ್ಕಾವಳಿ ಒತ್ತು, ಹೌದಾ? ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಈ ಗಾದೆ ಮಾತನ್ನು ಪೂರ್ಣಗೊಳಿಸ್ರಿ. ಹಾಸಿಗೆ ಇದ್ದಷ್ಟು ಡ್ಯಾಶ್, ಕೈ ಚಾಚು ಕಾಲು ತೊಳೆ, ಕೈ ಹಾಕು ಕಾಲು ಚಾಚು. ನಿಮಗೆಲ್ಲ ಗೊತ್ತಿದೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಸರಿಯಾದ ಉತ್ತರ ಯಾವುದು? ಆಪ್ಷನ್ ಡಿ ಆಗ್ತದೆ. ಸಾಕಷ್ಟು ಸಲ ಗಾದೆ ಮಾತುಗಳನ್ನು ಸಹ ನಾವು ಕೇಳ್ತಾ ಇರ್ತಾರೆ. ಹಾಗಾಗಿ ಗಾದೆ ಮಾತುಗಳನ್ನು ತಾವು ಓದ್ಕೊಂಡು ಸ್ಟಡಿ ಮಾಡಿ ಇಟ್ಕೋಬೇಕು. ಸೊ ಎಕ್ಸಾಮ್ ಪರ್ಪಸ್ ಇದು ಸಹ ಭಾಳ ಇಂಪಾರ್ಟೆಂಟು, ಓಕೆನಾ? ಇದೇ ಥರ ಇದೇ ಗಾದೆ ಮಾತಂತಲ್ಲ, ಇದೇ ಥರ ಸಾಕಷ್ಟು ಇನ್ನೂ ಗಾದೆ ಮಾತುಗಳನ್ನು ನೀವು ನೋಡಿ ಅದನ್ನು ಸ್ಟಡಿ ಮಾಡಿ ಇಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ನೋಡಿರಿ, ಕ್ವಶನ್ ನಂಬರ್ 10, ಗುಂಪಿಗೆ ಸೇರಿದ ಪದ ಬರೆಯಿರಿ. ನವಿಲು, ಗಿಳಿ, ಮೊಲ, ಪಾರಿವಾಳ. ನೋಡಿರಿ, ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಸಿ ಮೊಲ. ಯಾಕಂದರೆ ನವಿಲಿಗೆ ರೆಕ್ಕೆಗಳಿದ್ದಾವೆ, ಗಿಳಿಗೆ ರೆಕ್ಕೆಗಳಿದ್ದಾವೆ, ಪಾರಿವಾಳ ಪಕ್ಷಿ. ಆದರೆ ಮೊಲ ಅನ್ನೋದು ಏನಾಗ್ತದೆ, ಅದು ಪ್ರಾಣಿ ಆಗ್ತದೆ. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಪ್ರಸಿದ್ಧ ಪದದ ಸಮಾನಾರ್ಥಕ ಪದ. ಕೀರ್ತಿ ಪಡೆದ, ಸೊರಗಿದ, ಮೆಚ್ಚುಗೆ, ಗೆಲುವು, ಹೆಸರಾದ, ಕೀರ್ತಿ ಪಡೆದ, ಗೆಲುವು, ನಲಿವು ಅಂತ ಇದೆ. ಇದು ನಿಮಗೆ ಒಂದು 5ನೇ ತರಗತಿಯ ಒಂದು ಸಿಲೆಬಸ್ನಲ್ಲಿರುವಂಥ ಒಂದು ಪ್ರಶ್ನೆ. ಅಂದರೆ ಇದೊಂದು ಪದ ಪ್ರಸಿದ್ಧ, ಇದಕ್ಕೆ ಹೆಸರಾದ ಅಥವಾ ಕೀರ್ತಿ ಪಡೆದ. ಆಪ್ಷನ್ ಸಿ ಸರಿಯಾದ ಉತ್ತರ. ಹಾಗಾಗಿ ಸಮಾನಾರ್ಥಕ ಪದ ಅಥವಾ ಪದಗಳ ಅರ್ಥನೂ ಸಹ ನೀವು ಪಾಠದಲ್ಲಿ ಬರುವಂಥ ಒಂದು ಪದಗಳ ಅರ್ಥನೂ ಸಹ ಸ್ಟಡಿ ಮಾಡಿ ಇಟ್ಕೋಬೇಕು, ಓಕೆನಾ? ಹಾಗಾಗಿ ಪ್ರಸಿದ್ಧ ಪದದ ಸಮಾನಾರ್ಥಕ ಪದದ ಹೆಸರಾದ, ಕೀರ್ತಿ ಪಡೆದ, ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಸರಿಯಾದ ವಾಕ್ಯವನ್ನು ಆರಿಸಿ ಬರೆಯಿರಿ. ಮನೆಯನ್ನು ದೀಪಾವಳಿ ಸಿಂಗರಿಸುತ್ತಾರೆ, ಹಬ್ಬಕ್ಕೆ ಸಿಂಗರಿಸುತ್ತಾರೆ ದೀಪಾವಳಿ, ಮನೆಯನ್ನು ಹಬ್ಬಕ್ಕೆ ದೀಪಾವಳಿ ಸಿಂಗರಿಸುತ್ತಾರೆ, ದೀಪಾವಳಿ ಹಬ್ಬಕ್ಕೆ ಮನೆಯನ್ನು ಸಿಂಗರಿಸುತ್ತಾರೆ. ಇದು ನಾವು ಸರಿಯಾದ ವಾಕ್ಯ ಯಾವುದಾಗ್ತದೆ? ಆಪ್ಷನ್ ಡಿ, ದೀಪಾವಳಿ ಹಬ್ಬಕ್ಕೆ ಮನೆಯನ್ನು ಸಿಂಗರಿಸುತ್ತಾರೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಸಮರ್ಥನು ನದಿಯಲ್ಲಿ ಈಜಿದನು. ಇಲ್ಲಿ ಈಜಿದನು ಎಂಬುದು ಕರ್ಮಪದ, ಕ್ರಿಯಾಪದ, ಕರ್ತೃಪದ, ನಾಮಪದ ಅಂತ ಇದೆ. ಇಲ್ಲಿ ಈಜಿದನು ಅಂತಂದರೆ ಇದು ಒಂದು ಕ್ರಿಯೆಯ ಕೆಲಸವನ್ನು ಹೇಳ್ತಾ ಇದೆ, ಹೌದಾ? ಹಾಗಾಗಿ ಇದು ಕೆಲಸವನ್ನು ಹೇಳ್ತಾ ಇದೆ. ಸೊ ಹಾಗಾಗಿ ಇದು ಕ್ರಿಯಾಪದ ಆಗ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಕ್ವಶನ್ ನಂಬರ್ 14, ಮಲ್ಲಿಗೆ ಹೂವಿನ ಬಣ್ಣ ಬಿಳಿ, ಇವುಗಳಲ್ಲಿ ಗುಣವಿಶೇಷಣ ಯಾವುದು? ಇಲ್ಲಿ ಗುಣವಿಶೇಷಣ ಯಾವುದು ಅಂತ ಮಲ್ಲಿಗೆ ಹೂವಿನ ಬಣ್ಣ ಬಿಳಿ, ಇದು ವಸ್ತುವಿನ ಗುಣವನ್ನು ಯಾವುದು ಹೇಳ್ತಾ ಇದೆ ಅಂತ ಕೇಳಿದ್ದಾರೆ ಈ ವಾಕ್ಯದಲ್ಲಿ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಎ ಬಣ್ಣ, ಬಿ ಬಿಳಿ, ಸಿ ಹೂ ಅಂತ ಇದೆ, ಡಿ ಮಲ್ಲಿಗೆ ಅಂತ ಇದೆ. ಸರಿಯಾದ ಉತ್ತರ ಇದು ಬಿಳಿ ಅನ್ನುವಂಥದ್ದು ಒಂದು ಗುಣ ವಿಶೇಷಣ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ. ಸಾಮ್ರಾಟ ಪದದ ಸ್ತ್ರೀಲಿಂಗ ರೂಪ. ಸಾಮ್ರಾಟ್, ಸಾಮಾನ್ಯ, ಸಾಮ್ರಾಜ್ಯ, ಸಾಮ್ರಾಜ್ಞಿ. ಸಾಮ್ರಾಟ್ ಏನಾಗ್ತದೆ? ಆಪ್ಷನ್ ಡಿ ಸಾಮ್ರಾಟ್, ಸಾಮ್ರಾಜ್ಞಿ, ಸಾಮ್ರಾಟ, ಸಾಮ್ರಾಜ್ಞಿ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಈ ಒಂದು ತಮಗೆ ವಿಡಿಯೋ ಇಷ್ಟ ಆಯಿತಾ? ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳಿಗಾಗಿ, ಮಾದರಿ ಪ್ರಶ್ನೆ ಪತ್ರಿಕೆಗಳಿಗಾಗಿ, ಹಾಗೆ ಕನ್ನಡ ಭಾಷಣಗಳಿಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳಿಗಾಗಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thanks for watching Kunabi brothers. ಧನ್ಯವಾದಗಳು.